ನನ್ನ ಕೋಪಾಗ್ನಿ ಉರಿಯಲಿ, ಅವರನ್ನು ಭಸ್ಮ ಮಾಡುವೆನು. ತರುವಾಯ ನಿನ್ನಿಂದಲೇ ಬೇರೆ ಒಂದು ದೊಡ್ಡ ಜನಾಂಗ ಉಂಟಾಗುವಂತೆ ಮಾಡುವೆನು ಎಂದು ಹೇಳಿದನು.
ಗಮನಿಸಿ, ದೇವರು ಮೋಶೆಗೆ ಹೇಳ್ತಾರೆ, ಈ ಜನರು ನನ್ನ ಮಾತು ಕೇಳ್ತಾ ಇಲ್ಲ, ನಾನು ಈ ಜನರನ್ನ ಏನ್ ಮಾಡ್ಬಿಡ್ತೀನಿ? ಭಸ್ಮ. ಎಲ್ಲರೂ ಹೇಳಿ, ಭಸ್ಮ ಅಂದ್ರೆ ಏನು? ಉಡಿಸ್ ಮಾಡಾಕ್ ಬಿಡ್ತೀನಿ, ಬೂದಿ ಮಾಡಾಕ್ ಬಿಡ್ತೀನಿ ಅಂತ ಹೇಳ್ತಾರೆ. ಹೇಳಿ ಪಕ್ಕದವರಿಗೆ, ದೇವ್ರು ಏನ್ ಮಾಡಾಕ್ ಬಿಡ್ತಾರೆ? ಉಡಿಸ್ಸು, ಬೂದಿ ಮಾಡ್ಬಿಡ್ತಾರೆ, ಭಸ್ಮ ಮಾಡ್ಬಿಡ್ತಾರೆ. ದೇವ್ರಿಗೆ ಅಷ್ಟು ಕೋಪ ಇದೆ ಅಲ್ವಾ? ಆದ್ರೆ ದೇವರು ಪ್ರೀತಿ ಸ್ವರೂಪಿಯಾದ ಕಾರಣ ನಾವು ಪಾಪ ಮಾಡಿದ್ರು ನಮ್ಮನ್ನ ಮುಗ್ಸದೇ ಇದ್ದಾರೆ. ಯಾರಿಗೂ ಗೊತ್ತಾಗದೆ ನಾವ್ ಏನ್ ಮಾಡಿದ್ರು ದೇವ್ರು ಯಾಕೆ ನಮ್ಮನ್ನ ಇಟ್ಟಿದ್ದಾರೆ ಗೊತ್ತಾ? ದೇವರು ಪ್ರೀತಿ ಸ್ವರೂಪನು. ಹಾಲೆಲೂಯ. ದೇವರು ತನ್ನ ಮಹಿಮೆ ಯಾರಿಗೂ ಬಿಟ್ಕೊಡಲ್ಲ. ದೇವರಿಗೆ ಕೊಡ್ಬೇಕಾದ ಗೌರವ, ದೇವ್ರಿಗೆ ಕೊಡ್ಬೇಕಾದ ಪ್ರೀತಿ ಮತ್ತೊಬ್ರಿಗೆ ನೀವು ಕೊಟ್ರೆ ದೇವರು ಅದನ್ನ ಕಿತ್ತು ಭಸ್ಮ ಮಾಡಾಕ್ಬಿಡ್ತಾರೆ. ಅರ್ಥ ಆಯ್ತಾ? ದೇವ್ರಿಗೆ ಕೊಡ್ಬೇಕಾದ ಮಹಿಮೆ ಯಾರಿಗೆ ಕೊಡ್ಬೇಕು? ದೇವರಿಗೆ.